ಎಲ್ಲಾರ ಕುಂತ್ಕೊಳ್ಳಿ, ಮದುವೆ ಮನೆಗೆ ಹೋಗ್ರಿ, ಯಾವುದೇ ಕಾರ್ಯಕ್ರಮಕ್ಕೆ ಹೋಗ್ರಿ, ನಮ್ಮ ಅಕ್ತಿರ್ದೆಲ್ಲ ಒಂದೇ ಮಾತು, ನಿನಗೆ ಬತ್ತೆ, ನಿನಗೆ ಬತ್ತೆ, ನಿನಗೆ ಬತ್ತೆ ಅಂತ. ಏನು ಅಂದರೆ ಅಕೌಂಟ್ಗೆ 2000 ಬತ್ತೆ ಅಂತ. ಹಾಳಾದ್ದು ಯಾರಿಗೂ ಬರದೆ ಹೋಗಿದ್ರು ಸರೋಗೋದು. ಊರಲ್ಲಿ ಒಂದು ನಾಲ್ಕು ನಾಲ್ಕು ಜನಕ್ಕೆ ಬಂದ್ಬಿಟ್ಟದೆ ಕಣವ. ಆ ಸರೋಜಂಗೆ ಬಂದದೆ, ಆ ಪುಟ್ಲಿಂಗಿಗೆ ಬಂದದೆ, ನನಗಿನ್ನೂ ಬರ್ಲಿಲ್ವಲ್ಲ ಅಂತಾಳವಮ್ಮ. ನಾನು ನಿನಗೂ ಬತ್ತ ಸುಮ್ಮಿರವ್ವ ಅಂದೆ. ಅಕೌಂಟ್ಗೆ 2000 ಬಂದ್ರೆ ನಾವು ಸಂತೋಷವಾಗಿರ್ತೇವೆ ಅಂತ. ಆದರೆ ಒಂದು ದಯೆ ಅಂತ, ಭಗವಂತನ ದಯೆ ಅಂತ ಆದ್ರೆ ನಮ್ಮ ಜೀವನದ ಸುಖ ಅನ್ನೋ ಅಕೌಂಟ್ ಫಿಲಪ್ ಮಾಡೋ ಶಕ್ತಿ ಅವನಿಗದೆ ಭಗವಂತನಿಗೆ. ನೆಮ್ಮದಿಯನ್ನು ಅಕೌಂಟ್ ಫಿಲಪ್ ಮಾಡೋ ಶಕ್ತಿ ಆ ಭಗವಂತನಿಗದೆ. ಅದಕ್ಕೆ ಲೌಕಿಕವಾದ ಆಸೆಗಿನ್ನ ಒಳ್ಳೆ ಆಸೆ ಇಟ್ಕೊಳ್ಳುವ. ಅದೊಂದು 2000 ಬರ್ತದೆ, ಬಂತದೋ ಬರೋದಿಲ್ವೋ ನಂಗೆ ಗೊತ್ತಿಲ್ಲ.